ದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಭಗವದ್ಗೀತೆನ ಕೃಷ್ಣನ್ ಕೈಲೇ ಯಾಕೆ ಹೇಳ್ಸದ್ನಪ್ಪ ಅಂತನೂ ಸಹ ನಾವು ಮೊದಲನೇ ಕ್ಲಾಸ್ನಲ್ಲಿ ತಿಳ್ಕೊಂಡ್ಬಿಟ್ಟಿದೀವಿ. ಬಟ್ ಇನ್ನೊಂದ್ಸಲ ರಿಪೀಟ್, ಯಾಕೆ ಅಂದ್ರೆ ಭಗವಂತ ಅವನ ದಶಾವತಾರದಲ್ಲಿ ಬಹಳ ಬಹಳ ಕಷ್ಟಪಟ್ಟಂತಹ ಅವತಾರ ಅಂತ ಅಂದ ಅಂತ ಹೇಳಿದ್ರೆ ಅದು ಕೃಷ್ಣ ಅವತಾರ. ಇನ್ನೊಂದು ರಾಮ ಕೃಷ್ಣ ಅಂತ ಅವರ ಹೆಸರನ್ನೇ ಯಾಕಪ್ಪ ನಾವ್ ಹೇಳ್ತೀವಿ? ಉದಾಹರಣೆ ಇಸ್ಕಾನಲ್ಲಿ ಇರ್ಬೋದು ಅಥವಾ ಸಾಕಷ್ಟು ಕಡೆ ಇರ್ಬೋದು. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ ಹೇಳ್ತೀವಿ. ಇಸ್ಕಾನ್ ಅವರು ಅದನ್ನ ಉಲ್ಟಾ ಹೇಳ್ತಾರೆ, ಹರೇ ಕೃಷ್ಣ ಹೇಳಿ ಆಮೇಲೆ ಹರೇ ರಾಮ ಹೇಳ್ತಾರೆ. ಈ ಶ್ಲೋಕ ಎಲ್ಲಿಂದ ಬಂತು ಅಂತ ನಾವೇನಾದ್ರೂ ನೋಡೋದಾದ್ರೆ ಇದು ಉಪನಿಷತ್ತಿನಲ್ಲಿ ಬಂದಂತಹ ಶ್ಲೋಕ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅಂತ. ಆ ಯಾಕೆ ಈ ಶ್ಲೋಕಕ್ಕೆ ಅತಿ ಹೆಚ್ಚಿನ ಶಕ್ತಿ ಇದೆ, ಅತಿ ಹೆಚ್ಚಿನ ಆ ಪವರ್ ಇದೆ ಅಂತ ನಾವೇನಾದ್ರೂ ನೋಡೋದಾದ್ರೆ, ಭಗವಂತನ ಪರಶುರಾಮನ ಅವತಾರನೂ ಮಾನವನ ಅವತಾರವೇ. ಆದರೆ ಇಲ್ಲಿ ಕೃಷ್ಣ ಮತ್ತೆ ರಾಮನ ಅವತಾರದಲ್ಲಿ ಭಗವಂತ ಹುಟ್ಟಿದ್ದು ಒಂದು ನಮಗೆ ವಿನಯವನ್ನ ಹೇಳ್ಕೊಡೋದಿಕ್ಕೆ, ಇನ್ನೊಂದು ಧರ್ಮ ಸ್ಥಾಪನೆ ಮಾಡೋದಿಕ್ಕೆ, ಎರಡೂ ಅವತಾರದಲ್ಲಿ. ಏಕೆಂದ್ರೆ ಆ ರಾಮಾಯಣ ಪ್ರವಚನಂ ತುಂಬಾ ಜನ ಅಟೆಂಡ್ ಮಾಡಿದ್ರಿ ಅಂತ ಅನ್ಕೊಂತೀನಿ. ಅಟೆಂಡ್ ಮಾಡಿಲ್ಲ ಅಂದ್ರೆ ಯೂಟ್ಯೂಬ್ ಅಲ್ಲಿ ಇದೆ, ಕೇಳ್ಬೋದು. ಅದ್ರಲ್ಲೂ ಅಷ್ಟೇ ನಾವು ರಾಮನ್ಗಿಂತ ಸರಯೂ ನದಿಗೆ ನಾವು ಧನ್ಯವಾದ ಹೇಳ್ಬೇಕು. ಯಾಕೆಂದ್ರೆ ಸರಯೂ ನದಿ ರಾಮನ ಪ್ರತಿಯೊಂದು ದುಃಖವನ್ನ ಆಕೆ ನೋಡಿದ್ಲು ಅಂತ ಹೇಳ್ತಾ ಹೋಗ್ತೀವಿ. ಹಾಗಾಗಿ ರಾಮ ಮತ್ತು ಕೃಷ್ಣ ಅಂತ ಹೆಸರನ್ನ ಹೇಳಿದಾಗ ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಸಹ ದೂರ ಆಗ್ತಾ ಹೋಗುತ್ತೆ. ಹಾಗೆ ರಾಮನಾದ್ರೂ ಸ್ವಲ್ಪ ಪರವಾಗಿಲ್ಲ, ರಾಮನಿಗಿಂತ ಅತಿ ಹೆಚ್ಚಾಗಿ ಕೃಷ್ಣ ನೋವನ್ನ ಅನುಭವಿಸ್ತಾ ಹೋಗ್ತಾನೆ. ಯಾಕೆಂದ್ರೆ ಹುಟ್ಟಿದ ಮೊದಲನೇ ಕ್ಷಣದಿಂದನೇ ಅವನು ರಾಜನಾಗಿದ್ರು ಸಹ ಹುಟ್ಟಿದ್ದು ನೋಡಿದ್ರೆ ಜೈಲ್ನಲ್ಲಿ, ನಂತರ ತನ್ನ ಹೆತ್ತ ತಂದೆ ತಾಯಿಯಿಂದನೇ ಆತ ದೂರ ಆಗ್ಬೇಕಾಗಿ ಬಂತು. ಅಷ್ಟೇ ಅಲ್ಲ, ಆತ ಪ್ರತಿ ಹೆಜ್ಜೆಯಲ್ಲಿ ಪ್ರತಿ ಕ್ಷಣದಲ್ಲಿ ಪ್ರತಿಯೊಂದನ್ನು ಸಹ ಕಳ್ಕೊಳ್ತಾ ಬಂದ. ಆದ್ರೂ ಸಹ ನಾವು ಕೃಷ್ಣನನ್ನ ಯಾಕೆ ಕೃಷ್ಣ ಅಂತ ಕರಿತೀವಿ ಅಂದ್ರೆ, ಬೇಕಾದ್ರೆ ನೀವು ಟ್ರೈ ಮಾಡಿ, ನೀವು ಬೇಕಾದ್ರೆ ಕೋಪ ಮಾಡ್ಕೊಂಡಿರಿ ಅಥವಾ ಬೇಜಾರಲ್ಲಿರ್ಲಿ, ಹೇಗಾರ ಇರ್ಲಿ, ನಿಮ್ಮ ಮುಖದಲ್ಲಿ ಒಂದು ಸಲ ಕೃಷ್ಣ ಅನ್ನಿ, ನಿಮ್ ಮುಖದಲ್ಲಿ ನಗು ಬರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ಎಲ್ರು, ಮ್ಯೂಟ್ ಅಲ್ಲಿ ಇದ್ದೀರಲ್ಲ.
ಬಂತ ಕೃಷ್ಣ ಅಂದ ತಕ್ಷಣ? ಹೌದು, ಬರುತ್ತೆ. ಯಾಕೆಂದ್ರೆ ಕೃಷ್ಣ ಅಂದ್ರೇನೆ ಆಕರ್ಷಣೆ. ಅವನು ಎಲ್ಲವನ್ನ ಆಕರ್ಷಿಸ್ತಾನೆ, ಹಾಗೇನೆ ಎಲ್ಲರನ್ನ ಆಕರ್ಷಿಸ್ತಾನೆ. ಹಾಗೇನೆ ಹೇಳ್ತಾ ಹೋಗ್ತಾರೆ. ಆ ಈಗ ಉದಾಹರಣೆಗೆ ನಾನು ಎಕ್ಸಾಂಪಲ್ ತಗೊಳ್ತಾ ಇರೋದು, ಯಾರ್ದೋ ಹೆಸರು ತಗೊಂಡೆ ಅಂತ ಬೇಜಾರ್ ಮಾಡ್ಕೋಬೇಡಿ. ಆ ಈಗ ರಾಜಕಾರಣಿಗಳು ಅಂತ ತಗೊಳ್ಳೋಣ. ಅವರು ಯಾವಾಗ ನೋಡಿದ್ರು ವೈಟ್ ಅಂಡ್ ವೈಟ್ ಬಟ್ಟೆನೆ ಹಾಕೊಂಡಿರ್ತಾರಲ್ವಾ, ಅವ್ರು ಬೀರು ತೆಗೆದ್ರು ಸಹ ಏನಾಗತ್ತೆ, ವೈಟ್ ಅಂಡ್ ವೈಟೇ ಇರತ್ತೆ. ತುಂಬಾ ಇಷ್ಟಪಡೋರು. ಅಥವಾ ಯಾರೋ ಒಬ್ರು ಹ್ಮ್ ಆ ಕೆಂಪು ಬಟ್ಟೆ, ಈಗ ಫಾರ್ ಎಕ್ಸಾಂಪಲ್ ನನಗೆ ಆ ರೆಡ್ ಅಂದ್ರೆ ಇಷ್ಟ ಅಂತ ಅನ್ಕೊಳ್ಳೋಣ. ಆ ನಾನು ಉಟ್ಕೊಂಡಿರೋದು ರೆಡ್ ಕಲರ್ ಡ್ರೆಸ್ಸೇ ಹಾಕ್ತೀನಿ, ರೆಡ್ ಕಲರ್ ಪರ್ಸೇ ಇಟ್ಕೊಂತೀನಿ, ಅಥವಾ ರೆಡ್ ಕಲರ್ ಕಾರೇ ಇಟ್ಕೊಂಡಿದ್ದೀನಿ. ಬೀರು ಬಾಗ್ಲು ತೆಗ್ದಾಗ್ಲೂ ರೆಡ್ ರೆಡ್ ರೆಡ್ಡೇ ಇರುತ್ತೆ ಅಂತ ಅಂದಾಗ ಆ ಯಾರೋ ಒಬ್ರು ಏನ್ ಅನ್ಕೊಂತೀರಾ, ಓಕೆ ಮೇಡಮ್ ಈಗ ರೆಡ್ ಅಂದ್ರೆ ಇಷ್ಟ ಅಪ್ಪ ಅಂತ ಅನ್ಬಿಟ್ಟು ನೀವು ಗಿಫ್ಟ್ ತಗೋಬೇಕಾದ್ರೂನು ರೆಡ್ ಕಲರೇ ತಗೊಳ್ತೀರಾ. ಹೌದಾ? ಕರೆಕ್ಟಾ? ಎಸ್. ಹಾಗೇನೆ ನಾವು ಅಷ್ಟೇ ಯಾವಾಗ್ಲೂ ಚಿಕ್ಕ ಪುಟ್ಟದಕ್ಕೆಲ್ಲ ದುಃಖನೇ ಪಡ್ತಾ ಇದ್ರೆ, ಅಯ್ಯೋ ನನಗ್ ಬೇಜಾರು, ಅಯ್ಯೋ ನನಗ್ ದುಃಖ ಅಂತ ನಾನು ದುಃಖನೇ ಪಡ್ತಾ ಇದ್ದು, ಫೋನಲ್ಲೂ ದುಃಖವನ್ನೇ ಹೇಳ್ತಾ ಇದ್ರೆ ಅಥವಾ ನನ್ನ ತಲೆಯಲ್ಲೂ ದುಃಖನೇ ಇದ್ರೆ, ನಮಗೆ ಬರುವಂತಹ ಈ ಪರಿಸರ ಏನ್ ಅನ್ಕೊಳ್ಳುತ್ತೆ, ಓಕೆ ಇವಳಿಗ್ ದುಃಖ ಅಂದ್ರೆ ತುಂಬಾ ಇಷ್ಟ ಇರ್ಬೇಕು, ಅದಕ್ಕೇನೆ ಇವಳಿಗ್ ನಾನು ಮತ್ತೆ ದುಃಖ ಕೊಡ್ತೀನಿ, ಯಾಕೆಂದ್ರೆ ಅವಳಿಗೆ ತುಂಬಾ ಇಷ್ಟ ಅಂತ ನಮಗ್ ದುಃಖ ಕೊಡ್ತಾ ಹೋಗತ್ತಂತೆ. ಹಾಗಾಗಿ ನಾವು ಪ್ರತಿದಿನ ಪ್ರತಿ ಕ್ಷಣ ನಗುತ್ತಾ ಇರ್ಬೇಕು. ಯಾಕೆ ಅಂದ್ರೆ ಕೃಷ್ಣ ಹೇಳಿಕೊಟ್ಟ ಪಾಠನೇ ಅದು, ಎಂತಹ ಸಂದರ್ಭದಲ್ಲೂ ನೀನು ನಿನ್ನ ನಗುವನ್ನ ಬಿಡಬೇಡ. ಅಷ್ಟೇ ಅಲ್ಲ, ನಿನ್ನ ಧರ್ಮವನ್ನ ಬಿಡಬೇಡ, ನಿನ್ನ ತಾಳ್ಮೆಯನ್ನ ಬಿಡಬೇಡ. ಕೃಷ್ಣ ಯಾವತ್ತೂ ಸಹ ತಾಳ್ಮೆಯನ್ನ ಬಿಟ್ಟವನಲ್ಲ, ಧರ್ಮವನ್ನ ಬಿಟ್ಟವನಲ್ಲ, ನಗುವನ್ನ ಬಿಟ್ಟವನಲ್ಲ. ಅದನ್ನ ಹೇಳ್ಕೊಡ್ತಾ ಹೋಗ್ತಾನೆ ನಮ್ಗೆ ಭಗವದ್ಗೀತೆಯ ಬೆಳಕಿನಲ್ಲಿ ಅಂತ ಹೇಳೋದಿಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಮೂರು ಶ್ಲೋಕಗಳನ್ನ ನಾವು ಕಲ್ತ್ಕೊಂಡ್ವಿ. ಇಂದು ನಾಲ್ಕು, ಐದು ಮತ್ತು ಆರನೇ ಶ್ಲೋಕವನ್ನ ನಾವು ನೋಡ್ತಾ ಹೋಗೋಣ. ಆ ಮೊದ್ಲೇ ತಿಳ್ಕೊಂಡ್ವಿ, ಇದು ಪೂರ್ವ ಪೀಠಿಕೆ. ಅಂದ್ರೆ ಪೂರ್ವ ಪೀಠಿಕೆ ಅಂದ್ರೇನು, ಅಲ್ಲಿ ಏನೇನಿತ್ತು, ಏನಾಯ್ತು, ಹೇಗಾಯ್ತು ಅನ್ನೋದು ಹೇಳ್ತಾ ಹೋಗುತ್ತೆ. ಹೇಗೆ ನಾವು ವಿಷ್ಣು ಸಹಸ್ರನಾಮವನ್ನ ಕಲಿಯೋದಕ್ಕಿಂತ ಮುಂಚೆ ಪೂರ್ವಾಂಗಂ ಅಂತ ಹೇಳ್ತಾ ಹೋಗ್ತೀವಲ್ವಾ, ಆ ರೀತಿ ಈ ಭಗವದ್ಗೀತೆಯ ಮೊದಲನೇ ಅಧ್ಯಾಯವನ್ನ ನಾವು ಪೂರ್ವಾಂಗಂ ಅಥವಾ ಪೂರ್ವ ಪೀಠಿಕೆ ಅಂತ ಹೇಳಿ ನಾವು ತಗೋಬಹುದು.
ಮೊದಲನೇ ಶ್ಲೋಕದಲ್ಲಿ ಅರ್ಥ ತಿಳ್ಕೊಂಡ್ವಿ. ನಾವೆಲ್ಲರೂ ಸಹ ಧೃತರಾಷ್ಟ್ರನ ಹಾಗೆ ಕುರುಡರು, ಹಾಗೆ ಧರ್ಮ ಮಾರ್ಗದಲ್ಲೂ ಸಹ ನಾವು ಕುರುಡರಾಗೇ ಇದ್ದೀವಿ. ಯಾವುದು ಧರ್ಮ ಯಾವುದು ಅಧರ್ಮ ಅಂತ ನಮಗೆ ತಿಳಿತಾ ಇಲ್ಲ. ಅಷ್ಟೇ ಅಲ್ಲ, ಅವನಿಗೆ ಇರುವಂತಹ ಮಮಕಾರ, ಪ್ರೇಮ, ಪ್ರೀತಿ ಎಲ್ಲವೂ ಸಹ ನಮಗೂ ಸಹ ನಮ್ಮ ಜೀವನದಲ್ಲಿ ಇದೆ ಅಂತ. ಹಾಗೆ ಧೃತರಾಷ್ಟ್ರನಿಗೆ ಕಣ್ಣಾಗಿ ಬಂದವನು ಸಂಜಯ. ಹಾಗೆ ನಮ್ಮ ಜೀವನದಲ್ಲಿ ಸಂಜಯನಾಗಿ ಬರ್ತಾ ಇರೋದು ಭಗವದ್ಗೀತೆ. ಭಗವದ್ಗೀತೆ ಹೇಳ್ಕೊಡ್ತಾ ಹೋಗತ್ತೆ ನಾವು ಹೇಗೆ ಇರಬೇಕು, ಏನು ಮಾಡ್ಬೇಕು ಅಂತ. ಈ ಭಗವದ್ಗೀತೆಯಲ್ಲಿ ಅಥವಾ ಮಹಾಭಾರತದಲ್ಲಿ ಬರುವಂತಹ ಪ್ರತಿಯೊಂದು ಕ್ಯಾರೆಕ್ಟರ್ಗಳಂತ ಏನ್ ತಗೊಂತೀವಿ, ಪಾತ್ರಗಳು ಅಂತ ಏನ್ ತಗೊಂತೀವಿ, ಅದು ಕೇವಲ ಪಾತ್ರಗಳಲ್ಲ, ಅದು ನಮ್ಮ ದೇಹದಲ್ಲಿ ಇರುವಂತಹ ಆಸೆ, ಆಕಾಂಕ್ಷೆ ಹಾಗೂ ಕಾಮನೆಗಳು. ರಥವನ್ನ ನಮ್ಮ ದೇಹಕ್ಕೆ ಹೋಲಿಸಿದ್ರೆ ಅರ್ಜುನನನ್ನ ನಮ್ಮ ಮನಸ್ಸಿಗೆ ಹೋಲಿಸ್ತಾ ಹೋಗ್ತಾರೆ. ಹಾಗೆ ಆ ರಥಕ್ಕೆ ಕಟ್ಟಿ ಹಾಕಿದಂತಹ ಕುದುರೆಗಳನ್ನ ಇಂದ್ರಿಯಕ್ಕೆ ಹೋಲಿಸಿದ್ರೆ ಕೃಷ್ಣನನ್ನ ಸಾರಥಿಯಾಗಿ, ಅಂದ್ರೆ ಆತ್ಮ ಸ್ವರೂಪನಾದ ಭಗವಂತ ನಮ್ಮ ದೇಹದಲ್ಲಿ ಇದ್ದಾನೆ ಅಂತ ನಾವು ತಿಳ್ಕೊಳ್ತೀವಿ. ಹಾಗೆ ನಾವು ಸಹ ಅರ್ಜುನನ ಹಾಗೆ ಶರಣಾಗತಿಯಾಗಿ ಭಗವಂತನಿಗೆ, ತಂದೆ ನನ್ನನ್ನ ಯಾವ ದಾರಿಲಿ ಕರ್ಕೊಂಡ್ ಹೋಗ್ಬೇಕು ಅನ್ಕೊಂಡ್ ಹೋಗ್ತಿದ್ಯಾ, ದಯವಿಟ್ಟು ಕರ್ಕೊಂಡ್ ಹೋಗು ಅಂತ ನಾವು ಅವನಿಗೆ ಶರಣಾಗ್ಬೇಕು. ಇನ್ನು ಕೌರವರು ಅಂತ ತಿಳಿದಾಗ ನಮಗೆ ಗೊತ್ತಾಗೋದು ನಮ್ಮೆಲ್ಲ ಆಸೆ ಆಕಾಂಕ್ಷೆಗಳು, ದುಷ್ಟ ಬುದ್ಧಿಗಳು ಪ್ರತಿಯೊಬ್ರಲ್ಲೂ ಇದೆ. ಮೇಡಮ್ ನಿಮ್ಮಲ್ಲಿಲ್ವಾ? ಖಂಡಿತ ಇದೆ. ನನ್ನಲ್ಲೂ ಕೋಪ ಇದೆ, ನನ್ನಲ್ಲೂ ಸಿಟ್ಟಿದೆ, ನನ್ನಲ್ಲೂ ಆಸೆ ಇದೆ ಅಲ್ವಾ? ಯಾಕೆಂದ್ರೆ ನಾವೆಲ್ಲ ಆ, ಜಿಜ್ಞಾಸೆಯಲ್ಲಿ ಬದುಕ್ತಾ ಇರೋರು. ಆದ್ರೆ ಒಂದು ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ನಿಮ್ ನಿಮ್ಮೆಲ್ಲರಲ್ಲೂ ಅಬ್ಸರ್ವ್ ಮಾಡಿ, ಈ ಆಧ್ಯಾತ್ಮಿಕಕ್ಕೆ ಬರೋದಕ್ಕಿಂತ ಮುಂಚೆ ನಮ್ಮೆಲ್ಲರಿಗೂ ಜಿಜ್ಞಾಸೆ ಇತ್ತು. ಅದೇನಪ್ಪಾ ಅಂದ್ರೆ ಸಿ ಎಲ್ಲ ಹೆಂಗಸರ ಹಾಗೆ ಅಥವಾ ಎಲ್ಲರ ಮನೆಯಲ್ಲಿ ಹೇಗಿರ್ತಾರೆ ಹಾಗೆ ಅದು ಬೇಕು ಇದು ಬೇಕು ಅನ್ನೋ ಆಸೆಗಳು ಇರ್ತಾ ಇತ್ತು. ಆದ್ರೆ ಈ ಆಧ್ಯಾತ್ಮಿಕಕ್ಕೆ ಬಂದ ಮೇಲೆ ನಮಗೆ ಆ ಹೊರ ಪ್ರಪಂಚದ ಆಸೆಗಳಿಗಿಂತ ಅಯ್ಯೋ ನಾನು ಇನ್ನೊಂಚೂರು ಇನ್ನೊಂಚೂರು ಭಗವಂತನಿಗೆ ಏನಾದ್ರೂ ಕಲ್ತ್ಕೋಬೋದಾ, ಅಥವಾ ಇನ್ಯಾವುದೋ ಹೊಸ ಶ್ಲೋಕ ಕಲ್ತ್ಕೋಬೋದಾ, ಇನ್ಯಾವುದೋ ಹೊಸ ಅರ್ಥವನ್ನ ತಿಳ್ಕೊಬೋದಾ, ಅಥವಾ ಜೀವನದ ಅರ್ಥಗಳೇನು ಅಂತ ನಾವು ತಿಳಿದುಕೊಳ್ಳುವಂತಹ ಆಸೆ ನಮ್ಮಲ್ಲಿ ಹುಟ್ಟುತ್ತಾ ಇದೆ. ಹೌದಾ? ಕರೆಕ್ಟಾ? ಎಸ್. ನೋಡಿ ಎಷ್ಟೊಂದು ಥಮ್ಸ್ ಅಪ್ಗಳು ಬರ್ತಾ ಇದೆ, ಹಾರ್ಟ್ಗಳು ಬರ್ತಾ ಇದೆ. ಹೌದು, ನಮ್ಮೆಲ್ಲರಿಗೂ ಸಹ ನಾವು ಭಗವಂತನಿಗೆ ಧನ್ಯವಾದ ಹೇಳ್ಬೇಕು. ಯಾಕೆ ಅಂತ ಅಂದ್ರೆ ಭಗವಂತ ನಮ್ಮನ್ನ ಆರಿಸ್ಕೊಂಡಿದ್ದಾನೆ. ನಾವ್ ಅನ್ಕೊಂತಾ ಇದೀವಿ, ನಾನು ಕೃಷ್ಣನನ್ನ ಪ್ರೀತಿಸ್ತಾ ಇದ್ದೀನಿ, ಅದಕ್ಕೆ ನಾನು ಭಗವದ್ಗೀತೆಯನ್ನ ಓದ್ತಾ ಇದ್ದೀನಿ ಅಥವಾ ಭಗವದ್ಗೀತೆಯನ್ನ ಕಲ್ತ್ಕೊಳ್ತಾ ಇದ್ದೀನಿ ಅಂತ. ಅದು ತಪ್ಪು. ಕೃಷ್ಣ ನಮ್ಮನ್ನ ಪ್ರೀತಿಸ್ತಾ ಇದ್ದಾನೆ, ಹಾಗಾಗಿ ಅವನು ಭಗವದ್ಗೀತೆಯ ಅರ್ಥವನ್ನ ನಮಗೆ ತಿಳಿ ಹೇಳ್ತಾ ಇದ್ದಾನೆ.
ನಾವು ಕೃಷ್ಣನನ್ನ ಪ್ರೀತಿಸ್ತಾ ಇಲ್ಲ, ಅವನು ನಮ್ಮನ್ನ ಪ್ರೀತಿಸ್ತಾ ಇದ್ದಾನೆ. He started loving us. ನನ್ನೊಬ್ಳನ್ನೇ ಅಲ್ಲ, ಇಲ್ಲಿರೋರು ಎಲ್ಲರನ್ನು. ಹಾಗಾಗಿ ಯಾರು ನಮ್ ಜೊತೆ ಇದ್ದಾರೆ ಇಲ್ಲ ಅನ್ನೋದಕ್ಕಿಂತ ಕೃಷ್ಣ ನಮ್ ಜೊತೆ ಇದ್ದಾನೆ ಅನ್ನೋ ಒಂದು ಆ ದೃಢವಾದ ನಂಬಿಕೆ ನಮ್ಮಲ್ಲಿರ್ಬೇಕು. ಆಸ್ ಯೂಶುವಲ್ ನನ್ನ ಫೇವರೇಟ್ ಶ್ಲೋಕ, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ನಮಗ್ ತುಂಬಾ ಕಷ್ಟ ಬಂದು ನಮ್ಗೆ ಯಾರು ಇಲ್ಲಪ್ಪ ಅಂತ ಅಂದ ತಕ್ಷಣ ಈ ಹಾ ಈ ಶ್ಲೋಕವನ್ನು ಹೇಳ್ಕೊಂಡ್ಬಿಡ್ಬೇಕು. ಇದು ಸಹ ಭಗವದ್ಗೀತೆ ಶ್ಲೋಕನೇ, ಒಂಬತ್ತನೇ ಅಧ್ಯಾಯದಲ್ಲಿ ಬರ್ತಾ ಹೋಗುತ್ತೆ. ಅಂದ್ರೆ ನೀನ್ ನನ್ನ ನಾಮಸ್ಮರಣೆಯನ್ನ ಮಾಡ್ದ್ಯಾ, ನಾನ್ ಖಂಡಿತವಾಗ್ಲೂ ನಿನ್ನ ಯೋಗಕ್ಷೇಮವನ್ನ ನೋಡ್ಕೊಳ್ತೀನಿ ಅಂತ. ಅದನ್ನೇ ಒಂದು ಒಂದು ಸಲ ದಾಸರು ಹೇಳ್ತಾ ಹೋಗ್ತಾರೆ, ನೀನು ಯಾರ್ ಹೆಸರನ್ ಬೇಕಾದ್ರೂ ಕೂಗು, ಆದ್ರೆ ಕೃಷ್ಣ ಅನ್ನೋ ಹೆಸರನ್ನ ಮಾತ್ರ ದಯವಿಟ್ಟು ನಿನ್ನ ಬಾಯಲ್ಲಿ ಕರಿಬೇಡ. ಆಶ್ಚರ್ಯ ಆಗುತ್ತೆ, ಹೌದಾ? ಯಾಕೆ? ನೀನು ಒಂದ್ ಸಾರಿ ಕೃಷ್ಣ ಅಂದ್ರೆ ನಿನ್ನ ಮುಖದಲ್ಲಿ ನಗುವಿನ ಜೊತೆ ಕೃಷ್ಣ ನಿನ್ನ ಪಕ್ಕ ಬಂದು ಕಿವಿಯಲ್ಲಿ ಎರಡು ಸಾರಿ ಕೃಷ್ಣ ಕೃಷ್ಣ ಅನ್ಬಿಡ್ತಾನೆ. ಹೌದಾ, ಎರಡ್ ಸರಿ ಹೇಳ್ಬೇಕಾ ಅಂತ ಅನ್ಬಿಟ್ಟು ಮರ್ತ್ಬಿಟ್ಟು ನಾನೇನಾದ್ರೂ ಎರಡು ಸರಿ ಕೃಷ್ಣ ಕೃಷ್ಣ ಅನ್ಬಿಟ್ರೆ ಅವ್ನ್ ಬಂದು ನಿನ್ ಹೃದಯದಲ್ಲಿ ಕೂತ್ಕೊಂಡ್ಬಿಡ್ತಾನೆ. ಆಗ ನಿನ್ನ ಹೃದಯದಲ್ಲಿ ಯಾವುದೇ ನೋವು ನಲಿವು ಇನ್ಯಾರಿಗೂ ಜಾಗ ಇರಲ್ಲ, ಎಲ್ಲ ಜಾಗವನ್ನ ಅವನು ಅಕ್ಯುಪೈ ಮಾಡ್ಕೊಂಡ್ಬಿಡ್ತಾನೆ ಅಂತ ಹೇಳ್ತಾರಂತೆ. ಹಾಗಾಗಿ ಕೃಷ್ಣ ಅಂತ ಕರಿಬೇಕಾದ್ರೆ ನಾವು ತುಂಬಾ ಯೋಚನೆ ಮಾಡ್ಬೇಕು. ಯಾಕೆ ಅಂದ್ರೆ ಅವನು ನಮ್ಮನ್ನ ಲವ್ ಮಾಡೋದಿಕ್ಕೆ, ಪ್ರೀತಿಸೋದಿಕ್ಕೆ ಶುರು ಮಾಡ್ದ ಅಂತ ಅಂದ್ರೆ ನಮಗೆ ದೊಡ್ಡ ಅಸ್ತ್ರ ಇದ್ದ ಹಾಗೆ ನಮ್ಮ ಎಲ್ಲವನ್ನ ಅವನು ಆವರಿಸ್ಕೊಂಡ್ಬಿಡ್ತಾನೆ. ನಮ್ಗೆ ಯಾರಿಗೂ ದುಃಖನೇ ಬರೋದಿಲ್ಲ. ಯಾಕೆಂದ್ರೆ ಸರ್ವಂ ಶ್ರೀ ಕೃಷ್ಣಾರ್ಪಣ ಮಸ್ತು. ಹಾಗೇನೆ ಸಂಜಯನ ಹಾಗೆ ಬಂದಂತಹ ಈ ಭಗವದ್ಗೀತೆಯ ಅರ್ಥದಲ್ಲಿ ಭಗವದ್ಗೀತೆ ಸಂಜಯ ಹೇಳ್ತಾ ಇದ್ದಾನೆ ಎರಡನೇ ಶ್ಲೋಕದಲ್ಲಿ, ರಾಜನೇ ಆಗದ ದುರ್ಯೋಧನ ರಾಜನ ಹಾಗೆ ದರ್ಪ ತೋರಿಸ್ತಾ ಇದ್ದಾನೆ ಹಾಗೂ ಅವನ ದುಷ್ಟತನ ಅದ್ರಲ್ಲಿ ಕಾಣಿಸ್ತಾ ಇದೆ ಅಂತ. ಹಾಗೇನೆ ಆ ಮೂರನೇ ಶ್ಲೋಕದಲ್ಲೂ ಅದೇ ಹೇಳ್ತಾ ಹೋಗ್ತಾರೆ. ಅಂದ್ರೆ ನೀ ನಿಮ್ಮ ಶಿಷ್ಯ ಅದನ್ನ ಈ ವ್ಯೂ ವ್ಯೂಹವನ್ನ ರಚಿಸಿದ್ದು ನಿಮಗ್ ಗೊತ್ತಲ್ವಾ ಅಂತ ಸ್ವಲ್ಪ ಜಂಬ ದರ್ಪ ಎಲ್ಲವನ್ನ ಧೃತರ ದುರ್ಯೋಧನ ತೋರಿಸ್ತಾ ಹೋಗ್ತಾನೆ. ಅದೇ ಕಂಟಿನ್ಯೂ ಆಗ್ತಾ ಹೋಗುತ್ತೆ ನಾಲ್ಕು, ಐದು ಮತ್ತೆ ಆರರಲ್ಲಿ. ನಾಲ್ಕನೇ ಶ್ಲೋಕ ನೋಡೋದಾದ್ರೆ, ಸಾರಿ ಸಾರಿ ಫೋನ್ ಬೀಳ್ತದೆ. ಎಸ್.
ಅತ್ರ ಶೂರಾ ಮಹೇಶ್ವಾಸಾಃ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಾಃ. ನಿನ್ನೆ ಪಾಠದಲ್ಲಿ ಕೇಳ್ಬಿಟ್ವಿ ಅಲ್ವಾ? ಆ ಆಚಾರ್ಯರೇ ನೋಡಿದ್ರಾ ಎದುರುಗಡೆ ಯಾರ್ಯಾರಿದ್ದಾರೆ ಅಂತ? ಯಾರ್ಯಾರಿದ್ದಾರೆ? ಆ ವ್ಯೂಹವನ್ನ ರಚಿಸಿದ್ದೇ ನಿಮ್ಮ ಶಿಷ್ಯ, ಹಾಗಾಗಿ ನಿಮಗ್ ತುಂಬಾ ಚೆನ್ನಾಗ್ ಗೊತ್ತಿರ್ಬೇಕಲ್ವಾ, ಹಾಗೆ ಹೀಗೆ ಅಂತ ಎದುರು ವಾದಿಸ್ತಾನೆ. ಅಷ್ಟೇ ಅಲ್ಲ, ಅವನಿಗೆ ಎಷ್ಟು ಒಂದು ಕೀಳರಿಮೆ ಇತ್ತಪ್ಪ ಅವನ ಬಗ್ಗೆ ಅಥವಾ ಅವನ ಆ ಅಶ್ವಾರೋಹಿ ದಳದ ಮೇಲೆ ಅಂತ ಆ ಹೇಳೋದ್ ಹೇಳೋದ ಅಂದ್ರೆ ಅವನ ಸೈನ್ಯದ ಮೇಲೆ ಅನ್ನೋದಕ್ಕೆ ಅತ್ರ ಅತ್ರ ಅಂದ್ರೆ ಇಲ್ಲಿ ಅಂತ, ಶೂರ ಅಂದ್ರೆ ವೀರರಾದ. ಅಲ್ಲಿ ಎಂತೆಂತ ವೀರರಿದ್ದಾರೆ ಗೊತ್ತೇನ್ರಿ? ಯಾರಿದಾರಪ್ಪ ಅಂದ್ರೆ ಮಹೇಶ್ವಾಸಾಹ ಅಂತ ಅಂದ್ರೆ ಬಿಲ್ಲುಗಾರರಿದ್ದಾರೆ. ಬರೀ ಶೂರರಷ್ಟೇ ಅಲ್ಲ, ಬಿಲ್ಗಾರರಿದ್ದಾರೆ. ಅವರು ಒಂದು ಸಲ ಬಿಲ್ಲನ್ನ ಬಿಟ್ರು ಅಂದ್ರೆ, ಬಾಣವನ್ನ ಬಿಟ್ರು ಅಂದ್ರೆ ಸಾಕು, ನಮ್ಮ ಅವರಿಗಿಂತ ಮೂರು ಪಟ್ಟು ಹೆಚ್ಚಿರುವ ನಮ್ಮ ಸೈನ್ಯ ಏನಾಗೋಗುತ್ತೆ, ಇದು ಮಣ್ ಕಚ್ಬಿಡುತ್ತೆ. ಅಷ್ಟೇ ಅಲ್ಲ, ಭೀಮಾರ್ಜುನ, ಭೀಮ ಮತ್ತೆ ಅರ್ಜುನರಿಗೆ ಸಮನಾಗಿ ಇದ್ದಾರೆ. ಅಲ್ಲಿರೋರು ನಾವ್ ಅನ್ಕೊಂತಾ ಇದೀವಿ ಭೀಮ ತುಂಬಾ ಬಲಶಾಲಿ, ಅರ್ಜುನ ತುಂಬಾ ಒಳ್ಳೆಯ ಬಿಲ್ಲುಗಾರ ಅಂತ. ಅವನಿಗಿಂತ ಹೆಚ್ಚಾಗಿ ಸಮ, ಸಮಾಹ ಅಂತಂದ್ರೆ ಅವನಿಗೆ ಸಮನಾಗಿ, ಯುಧಿ ಅಂದ್ರೆ ಯುದ್ಧದಲ್ಲಿ, ಯುಯುಧಾನು ಅಂದ್ರೆ ಯೋಧರಿದ್ದಾರೆ. ಯಾರಪ್ಪ ಅವರು ಅಂತ ಅಂದ್ರೆ ವಿರಾಟ, ವಿರಾಟ ಇದ್ದಾನೆ, ಅವನ ಜೊತೆ ಚ ಅಂದ್ರೆ ಕೂಡ ಅಂತ, ಅವನ ಜೊತೆ ದ್ರುಪದ ಇದ್ದಾನೆ. ಅಷ್ಟೇ ಅಲ್ಲ, ಅವ್ರು ಎಲ್ರೂ ಸಹ ಮಹಾರಥರು. ಹೋರಾಟದಲ್ಲಿ ಭೀಮಾರ್ಜುನರಿಗೆ ಸಮನಾಗಿ ಅನೇಕ ವೀರ ಯೋಧರಿದ್ದಾರೆ. ಹಾಗೂ ಈ ಸೈನ್ಯದಲ್ಲಿ ಯುಯುಧಾನ, ವಿರಾಟ ಮತ್ತೆ ದ್ರುಪದ ಅನ್ನುವ ಮಹಾರಥರಿದ್ದಾರೆ ಅಂತ ಹೇಳ್ತಾ ಹೋಗ್ತಾನೆ. ಆದ್ರೆ ಇಲ್ಲಿ ನಾವು ಒಂದು ಚಿಕ್ಕ ವಿಷಯವನ್ನ ಕಲ್ತ್ಕೋಬೇಕು, ನೋಡ್ಬೇಕು. ಅವನಲ್ಲಿ ದ್ರುಪದ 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 ಅಂತ ಹೇಳ್ತಾರೆ. ದ್ರುಪದ ಯಾರು ಅಂದ್ರೆ ದ್ರೌಪದಿಯ ತಂದೆ. ಅಂದ್ರೆ ಇಲ್ಲಿ ಯಾಕೆ ಯುಯುಧಾನ, ವಿರಾಟ ಮತ್ತೆ ದ್ರುಪದನ ಹೆಸರನ್ನ ಮೊದಲು ತಗೊಳ್ತಾ ಇದ್ದಾನಪ್ಪ
ದುರ್ಯೋಧನ ಅಂತ ಹೇಳಿದ್ರೆ?
ಅಂದ್ರೆ, ದ್ರೋಣಾಚಾರ್ಯರಿಗೆ ಯುದ್ಧದ ಕಲೆಯಲ್ಲಿ ತುಂಬಾ ನಿಪುಣರಾಗಿದ್ರು, ಅದ್ರ ಬಗ್ಗೆ ಡೌಟೇ ಇಲ್ಲ, ಅದಕ್ಕೆ ಅವರು ಆಚಾರ್ಯರಾಗಿದ್ರು. ಆದ್ರೆ ಇವನನ್ನ ಇವನು ಯಾರಿಗೆ ಕಂಪೇರ್ ಮಾಡ್ತಾ ಇದ್ದಾನಪ್ಪ ಅಂತಂದ್ರೆ, ದ್ರುಪದ ಅಂದ್ರೆ ಅವನು ಮಾವ, ಅಂದ್ರೆ ದ್ರೌಪದಿಗೆ ಹೆಣ್ ಕೊಟ್ಟ ಮಾವ. ಹೆಣ್ ಕೊಟ್ಟ ಮಾವ ಪ್ರೀತಿಯಿಂದ ಬಂದಿದ್ದಾನೆ ಯುದ್ಧ ಮಾಡೋದಿಕ್ಕೋಸ್ಕರ.
ಆ ಉದಾಹರಣೆ ಹೇಳ್ಬೇಕು ಅಂದ್ರೆ, ನಮ್ಮನೇಲಿ ಯಾವ್ದೋ ಒಂದು ಫಂಕ್ಷನ್ ಆಗುತ್ತೆ ಅಂತ ಅನ್ಕೊಳ್ಳೋಣ. ಇಲ್ಲಿ ಯಾರು ವೈಯಕ್ತಿಕವಾಗಿ ತಗೋಬೇಡಿ. ಆ ಗಂಡನ್ ಮನೆಯವರು ಫಂಕ್ಷನ್ನಿಗೆ ಬರ್ತಾರೆ, ಹೆಣ್ಣಿ ಅಂದ್ರೆ ನಮ್ಮ ಮನೆ ಕಡೆಯವರು ಫಂಕ್ಷನ್ನಿಗೆ ಬರ್ತಾರೆ ಅಂತ ಅನ್ಕೊಳ್ಳೋಣ. ಕೆಲವರು, ಇಲ್ಲಿ ಹೆಸರು ಹೇಳೋದ್ ಬೇಡ ಯಾರ ಕಡೆಯವರು ಅಂತ, ಕೆಲವರು ಫಂಕ್ಷನ್ನಿಗೆ ಅಂತ ಮಾತ್ರ ಬರ್ತಾರೆ, ಊಟ ಮಾಡ್ತಾರೆ, ಒಂದಷ್ಟು ಫೋಟೋಸ್ ತಗೊಳ್ತಾರೆ, ಹೋಗ್ತಾರೆ. ಆದ್ರೆ ಇನ್ನು ಕೆಲವರು ನಮ್ಮ ಆಪ್ತರು ಅಂತ ನಾವ್ ಏನ್ ಕರಿತೀವಿ, ಅವ್ರ ಹೆಸರು ಹೇಳೋದ್ ಬೇಡ, ಅವ್ರೇನ್ ಮಾಡ್ತಾರೆ, ಪಾಪ ಫಂಕ್ಷನ್ನಿಗೆ ಬರೋದು ಅಲ್ಲದೆ ನಮಗ್ ರೆಡಿ ಆಗೋದಿಕ್ ಹೆಲ್ಪ್ ಮಾಡ್ತಾರೆ, ನಮ್ಮ ಅದಕ್ಕಿಂತ ಪ್ರಿಪ್ರೇಷನ್ಗೆ ಏನೇನಿದೆ ಅದಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ, ಊಟ ಎಲ್ರದ್ದು ಆಯ್ತಾ ಗಮನಿಸ್ತಿರ್ತಾರೆ, ಕುಂಕುಮ ಎಲ್ರಿಗೂ ಸಿಗ್ತಾ ಗಮನಿಸ್ತಿರ್ತಾರೆ ಅಲ್ವಾ? ಕರೆಕ್ಟಾ ನಾನ್ ಹೇಳ್ತಾ ಇರೋದು? ನಿಮ್ಮನೇಲೂ ಈ ತರ ಆಗತ್ತಾ ಫಂಕ್ಷನ್ ಆದಾಗ?
Yes ma'am.
S, ಆಗತ್ತೆ. ಹಾಗೇನೆ ಇಲ್ಲೂ ಸಹ ಅಷ್ಟೇ, ಈ ಯುದ್ಧಕ್ಕೆ ಬಂದಿರೋರು ಅಂದ್ರೆ ಪಾಂಡವರು ತುಂಬಾ ಕಮ್ಮಿ ಜನ ಇದ್ದಾರೆ. ಆದ್ರೆ ಪಾಂಡವರ ಜೊತೆ ಯಾರ್ಯಾರು ಯುದ್ಧಕ್ಕೆ ಬಂದಿದಾರಲ್ವಾ, ಈಗ ನಾವು ದ್ರುಪದ, ಅವನ್ ತುಂಬಾ ವಯಸ್ಸಾಗಿರೋನು, ಹಣ್ ಹಣ್ಣು ಅವನ್ ಅಂದ್ರೆ ಸ್ವಲ್ಪ ಮುದುಕ ಅವನು, ಅವನನ್ನ ಹೇಳ್ತಾ ಇದ್ದಾನೆ. ಯಾಕೆ ಅಂದ್ರೆ ಅವನನ್ನ ನೀವು ಮುದುಕ ಅಂತ ನೀವ್ ಅನ್ಕೋಬೇಡಿ, ವಯಸ್ಸಾಗಿದೆ ಅಂತ ಅನ್ಕೋಬೇಡಿ, ಅವನು ಈ ವಿ ಯಾವ ವೀರರಿಗೂ ಕರ್ಮ ಕ- ಕಮ್ಮಿ ಇಲ್ಲ. ಈಗ ಭೀಮ, ಅರ್ಜುನ ಇವ್ರು ಏನಿದ್ದಾರೆ, ಇವರಿಗಿಂತಲೂ ಅವನು ತುಂಬಾ ಬಲಿಷ್ಠ, ಅವನ ಅವರ ಸರಿಸಮನಾಗೆ ಇದ್ದಾನೆ. ಅವನ ವಯಸ್ಸಿನಲ್ಲಿ ಮಾತ್ರ ವಯಸ್ಸಾಗಿದೆ ಅಷ್ಟೇ. ಅಷ್ಟೇ ಅಲ್ಲ, ಅವನು ಪ್ರೀತಿಯಿಂದ ಬಂದಿದ್ದಾನೆ. ಅಂದ್ರೆ ಅಲ್ಲಿಗೆ ಅರ್ಥ ಏನು, ನನ್ನ ಜೊತೆ ಯಾರ್ಯಾರು ಬಂದಿದ್ದೀರಾ ನೀವೆಲ್ಲ ಕೇವಲ ಹೆದರಿಕೆಗೋ ಇನ್ನೊಂದಕ್ಕೋ ಮತ್ತೊಂದಕ್ಕೋ ಬಂದಿದ್ದೀರಾ ಯುದ್ಧಕ್ಕೆ. ಆದ್ರೆ ಪಾಂಡವರ ಪಕ್ಷದಲ್ಲಿ ಯಾರೆಲ್ಲ ಬಂದಿದ್ದಾರೆ ಯುದ್ಧಕ್ಕೆ, ಅವರೆಲ್ಲ ಬಂದಿರೋದು ಪ್ರೀತಿಯಿಂದ. ಅದಕ್ಕೆ ಇಲ್ಲಿ ಪ್ರತಿಯೊಂದು ಹೆಸರನ್ನ ಅವನು ಹೇಳ್ತಾ ಹೋಗ್ತಾನೆ. ಅದನ್ನೇ ಐದನೇ ಶ್ಲೋಕದಲ್ಲೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾನೆ. ದುಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ ಕುಂತಿ ಭೋಜಶ್ಚ ಶೈಬಶ್ಚ ನರಪುಂಗವಃ. ಇನ್ನು ಯಾರ್ಯಾರಿದ್ದಾರೆ? ಕೇವಲ ಯುಯುಧಾನ, ವಿರಾಟ ಮತ್ತೆ ದ್ರೌಪದ, ದ್ರುಪದ ಅಷ್ಟೇ ಅಲ್ಲ, ಇಲ್ಲಿ ಇನ್ನೂ ಇದ್ದಾರೆ. ಯಾರ್ಯಾರು ಅಂತ ಅಂದ್ರೆ ದೃಷ್ಟಕೇತು, ದೃಷ್ಟಕೇತು ಇದ್ದಾನೆ, ಚೇಕಿತಾನ ಇದ್ದಾನೆ, ಕಾಶಿರಾಜ ಇದ್ದಾನೆ, ಚ ಅಂದ್ರೆ ಕೂಡ ವೀರ್ಯವಾನ್. ಅವ್ರ ಜೊತೆ ನೋಡಿ ಬರೀ ಮೇಲೆ ಮೂರ್ ಜನದ ಹೆಸರು ಹೇಳಿದ್ನಲ್ಲ, ಅಷ್ಟೇ ಅಲ್ಲ, ಇಲ್ಲಿ ಇನ್ನೂ ತುಂಬಾ ಯೋಧರಿದ್ದಾರೆ. ಹಾಗಾಗಿ ಅವರೆಲ್ಲ ಇನ್ನೂ ಬಲಿಷ್ಠರು. ಪುರುಜಿತ್, ಪುರುಜಿತ್ ಇದ್ದಾನೆ, ಕುಂತಿ ಭೋಜ, ಕುಂತಿ ಕುಂತಿ ಭೋಜ ಅಂತ ಯಾರನ್ನ ಹೇಳ್ತೀವಿ ಅಂದ್ರೆ ಕುಂತಿಯ ಸಹೋದರರು ಅಂತ ಹೇಳ್ತಾ ಹೋಗ್ತಾರೆ. ಆ ಅದು ಸ್ವಲ್ಪ.
ನಿಜವಾದ ಸಹೋದರರ ಅಥವಾ ಹೇಗೆ ಏನು ಅಂತ ಅದು ಸ್ವಲ್ಪ ಒಬ್ಬೊಬ್ರು ಒಂದೊಂದು ರೀತಿ ಹೇಳ್ತಾ ಹೋಗ್ತಾರೆ. ಆದ್ರೆ ಇಲ್ಲಿ ಕುಂತಿ ಭೋಜಶ್ಚ ಅಂದ ತಕ್ಷಣ ನಾವು ಕುಂತಿಯ ಸಹೋದರರು ಅಂತ ತಗೋಬಹುದು. ಚ ಅಂದ್ರೆ ಮತ್ತು, ಅವರ ಜೊತೆ ಶೈಭ್ಯ ಇದ್ದಾನೆ, ಮತ್ತೆ ನರಪುಂಗವ ಅಂದ್ರೆ ಮಾ ಮಾ ಮಾನವ ಸಮಾಜದ ಶ್ರೇಷ್ಠರಿಲ್ಲಿ ಇದ್ದಾರೆ, ನನ್ ಜೊತೆ ಯಾರ್ರೀ ಇದ್ದಾರೆ, ನಾನ್ ಹೇಗ್ರಿ ಯುದ್ಧ ಮಾಡ್ಲಿ ಅಂತ ಕೇಳ್ತಾ ಇದ್ದಾನೆ ದುರ್ಯೋಧನ. ಅಂದ್ರೆ ಧೃಷ್ಟಕೇತು, ಚೇಕಿತಾನ, ಕಾಶಿರಾಜ, ಪೂರುಜಿತ್, ಕುಂತಿ ಭೋಜ ಮತ್ತೆ ಶೈಭ ಇವರೆಲ್ಲರೂ ಸಹ ಇದ್ದಾರೆ. ಇಲ್ಲಿ ಯಾಕೆ ಅವನು ಪ್ರತಿಯೊಬ್ಬರ ಹೆಸರು ಹೇಳ್ತಾ ಇದ್ದಾನೆ ಅಂತ ಅಂದ್ರೆ ಅವನಿಗೆ ಭಯ ಶುರು ಆಗಿದೆ. ನನ್ನ ಜೊತೆ ಬಂದವರು ಕೇವಲ ಯುದ್ಧಕ್ಕೆ ಅಂತ ಬಂದಿದ್ದಾರೆ, ಆದ್ರೆ ಅವನ ಜೊತೆ ಸ್ವಲ್ಪ ಸೈನ್ಯ ಇದ್ರೂ ಸಹ ಅವರೆಲ್ಲ ಪ್ರಾಣಕ್ಕೆ ಪ್ರಾಣ ಕೊಡೋರಿದ್ದಾರೆ. ಅಂದ್ರೆ ಇದರ ಅರ್ಥ ಏನು? ನಮ್ಮ ಜೊತೆ ಎಷ್ಟು ಜನ ಇದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾರು ನಮಗೆ ಪ್ರಾಣವನ್ನ ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಅಂದ್ರೆ ಒಬ್ಬನೇ ಸ್ನೇಹಿತ ಇರ್ಲಿ, ಅವನು ನಮ್ಮ ಕಷ್ಟಕ್ಕೆ ಬರೋ ಹಾಗಿರ್ಬೇಕು ಅನ್ನೋದು ಇದರ ಅರ್ಥ ಬರ್ತಾ ಹೋಗುತ್ತೆ. ಹಾಗಾಗಿ ಅವನಿಗೆ ಒಳಗೆ ಅಳಕಿದೆ, ಒಳಗೇನೆ ಅವನಿಗೆ ನೋವಿದೆ. ನನ್ನ ಜೊತೆ ಬಂದವ್ರು ಯಾರೂನೂ ಸಹ ಪ್ರಾಣ ಕೊಡೋದಿಕ್ಕೆ ಬಂದವರಲ್ಲ, ಕೇವಲ ಯುದ್ಧ ಮಾಡಕ್ಕೆ ಬಂದಂತಹವರು. ನೋಡಿ, ಅದಕ್ಕೋಸ್ಕರನೇ ಆ ಕೆಲವರಲ್ಲಿ ತುಂಬಾ ಜನ ಬೆಂಬಲಿಗರಿದ್ರೂ ಸಹ ಅವ್ರ ಮುಖದಲ್ಲಿ ನಗು ಇರೋದಿಲ್ಲ, ಅವ್ರ ಮುಖದಲ್ಲಿ ಆತ್ಮಸ್ಥೈರ್ಯ ಇರೋದಿಲ್ಲ. ಯಾಕೆ ಅಂತ ಅಂದ್ರೆ ಈ ಎಲೆಕ್ಷನ್ಗಿಂತ ಮುಂಚೆ ಯಾವ ರಾಜಕೀಯ ಪಕ್ಷ ಬೇಡ, ಎಲೆಕ್ಷನ್ಗಿಂತ ಮುಂಚೆ ಇಷ್ಟೊಂದ್ ಜನನ್ ಸೇರಿಸಿದೀನಿ ಅನ್ನೋದಕ್ಕಿಂತ ಆ ರಾಜಕೀಯ ಪಕ್ಷದವನಿಗೆ ಒಂಚೂರು ಅಳಕಿರುತ್ತೆ, ಅಯ್ಯೋ ಇವ್ರನ್ನೆಲ್ಲ ದುಡ್ಡು ಕೊಟ್ಟು ತರಿಸ್ಬಿಟ್ಟಿದ್ದೀನಪ್ಪ, ಇವ್ರಲ್ಲಿ ಯಾರು ನನಗೆ ಓಟ್ ಹಾಕ್ತಾರೋ ಓಟ್ ಹಾಕಲ್ವೋ ಅಂತ. ಹಾಗೆ ಇವನಿಗೂ ಅಷ್ಟೇ, ಇಲ್ಲಿ ಯುಧಿಷ್ಠಿರನಿಗೆ ಭಯ ಶುರು ಆಗಿದೆ, ಇವರಲ್ಲೆಲ್ಲ ಎಂತೆಂಥ ಅವರಿದಾರಪ್ಪ ಅಂತ. ಅದನ್ನೇ ಕಂಟಿನ್ಯೂ ಮಾಡ್ತಾ ಆರನೇ ಶ್ಲೋಕದಲ್ಲಿ ಹೇಳ್ತಾ ಹೋಗ್ತಾನೆ, ಯುಧಾ ಮನ್ಯುಶ್ಚ ವಿಕ್ರಾಂತಃ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ. ಇನ್ನು ಹೇಳ್ತಾ ಹೋಗ್ತಾನೆ, ಅಯ್ಯೋ ನೀವ್ ಅನ್ಕೊಂಡಿದ್ದೀರಾ ಅಷ್ಟೇ ರೀ, ಇವ್ರು ಇಷ್ಟೇ ಜನ ಇದಾರೆ ಅಂತ, ಇವ್ರು ಇಷ್ಟೇ ಜನ ಇಲ್ಲ ಕಣ್ರಿ, ಇವ್ರ ಜೊತೆ ಯುಧಾಮನ್ಯುಶ್ಚ, ಯುಧಾಮನ್ಯು ಇದ್ದಾನೆ, ಅವನ ಜೊತೆ ಮತ್ತು ವಿಕ್ರಾಂತ ಇದ್ದಾನೆ, ಅವನು ಮಹಾಬಲಶಾಲಿಯಾಗಿದ್ದಾನೆ. ಹಾಗೆ ಉತ್ತಮೌದ್ರ ಅಂದ್ರೆ ಉತ್ತಮರಲ್ಲಿ ಉತ್ತಮವಾದಂತಹ ಶಸ್ತ್ರವನ್ನ ಕಲ್ತಂತವ್ರಿದ್ದಾರೆ. ವೀರ್ಯವಾನ್ ಅಂದ್ರೆ ಮಹಾಬಲಶಾಲಿಗಳಿದ್ದಾರೆ. ಸೌಭದ್ರ ಅಂದ್ರೆ ಸೌಭದ್ರ ಸೌಭದ್ರೆಯ ಮಗ ಯಾರು? ಅಭಿಮನ್ಯು ಇದ್ದಾನೆ. ಅಷ್ಟೇ ಅಲ್ಲ, ದ್ರೌಪದೇಯಾಶ್ಚ ಅಂದ್ರೆ ದ್ರೌಪದಿಯ ಮಕ್ಕಳಿದ್ದಾರೆ ರೀ, ನಿಮಗೇನ್ರಿ ಗೊತ್ತು ಅಂತ ಇಲ್ಲಿ ಬೈತಾ ಇದ್ದಾನೆ. ಅಷ್ಟೆಲ್ಲ ಚ ಅಂದ್ರೆ ಮತ್ತು ಸರ್ವ ಎಲ್ಲರೂ ಸಹ ನಿಶ್ಚಯವಾಗಿಯೂ ಸಹ ಮಹಾರಥ ರಥಗಳು ಅಂದ್ರೆ ಮಹಾರಥಿಗಳಾಗಿದ್ದಾರೆ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಆ ಉಪಪಾಂಡವರ ಬಗ್ಗೆ ಉಲ್ಲೇಖ ಕೊಡ್ತಾ ಹೋಗ್ತಾನೆ. ಉಪಪಾಂಡವರು ಯಾರಪ್ಪ ಅಂತ ನಾವೇನಾದ್ರೂ ನೋಡೋದಾದ್ರೆ ಆ ಯುಧಿಷ್ಠಿರನಿಂದ ಪ್ರತಿವಿಂಧ್ಯ, ಹಾಗೆ ಭೀಮಸೇನನಿಂದ ಆ ಸುತಸೋಮ, ಅರ್ಜುನನಿಂದ ಶತ್ರುಕರ್ಮ ಸಾರಿ ಶ್ರುತಕರ್ಮ, ನಕುಲನಿಂದ ಶತಾನಿಕ, ಹಾಗೆ ಆ ಸಹದೇವನಿಂದ ಶ್ರುತಸೇನ. ಈ ಶ್ರುತಕರ್ಮ ಶ್ರುತಸೇನ ಅಂತ ಎರಡು ಹೆಸರು ಬರ್ತಾ ಹೋಗುತ್ತೆ. ಇವ್ರ ಐದು ಜನರ ಹೆಸರನ್ನ ಇಲ್ಲಿ ಹೇಳ್ತಾ ಇದ್ದಾನೆ. ಅಭಿಮನ್ಯುವಿನ ಹೆಸರು ಹೇಳ್ತಾ ಇದ್ದಾನೆ. ಈ ಶ್ಲೋಕದಲ್ಲಿ ನಾವು ಗಮನಿಸಿದಾಗ ನೋಡಿ, ದ್ರೋಣಾಚಾರ್ಯರ ಮುಂದೆ ಈಗ ಹುಟ್ಟಿದ ಚಿಗುರೆಲೆಗಳು ಏನೂ ಇಲ್ಲ ಅಲ್ವಾ? ಪಾಂಡವರಾದ್ರೂ ಓಕೆ ಅಂತ ಅನ್ಬೋದು. ಪಾಂಡವರ ಮಕ್ಕಳ ಬಗ್ಗೆ, ಅಭಿಮನ್ಯು ಬಗ್ಗೆ ಮಾತಾಡ್ತಾ ಇದ್ದಾನೆ ಇಲ್ಲಿ ದುರ್ಯೋಧನ. ಇಲ್ಲ, ಅವ್ನು ಬೇಕಾದ್ರೆ ಈ ಮೂರು ಶ್ಲೋಕವನ್ನ ನೀವು ಕಣ್ಮುಚ್ಕೊಂಡು ನಿಮ್ಮ ಮನಸ್ಸಿನಲ್ಲೇ ಅವ್ರ ಕ್ಯಾರೆಕ್ಟರ್ಗಳನ್ನ ನೆನಪಿಸ್ಕೊಳ್ಳಿ. ಆ ದ್ರೌಪದ ಇರ್ಬೋದು ಅಥವಾ ಕಾಶಿರಾಜ ಇರ್ಬೋದು, ಇವ್ರು ಎಲ್ಲರೂ ಸಹ ಯಾರು? ಒಂದು ತುಂಬಾ ವಯಸ್ಸಾಗಿರೋರು. ಇಲ್ಲ ಇನ್ಯಾರನ್ನ ಎಕ್ಸಾಂಪಲ್ ತಗೊಳ್ತಾ ಇದ್ದಾನೆ? ಇನ್ನು ಈಗ ತಾನೆ ಒಂದು ಹದಿನಾಲ್ಕು ಹದಿನೈದು ಮ್ಯಾಕ್ಸಿಮಮ್ ಹದಿನಾರು ವರ್ಷದ ಯುವಕರನ್ನ ತಗೊಳ್ತಾ ಇದ್ದಾನೆ. ಒಂದು ಸಿಕ್ಸ್ಟಿ ಪ್ಲಸ್ ಇಲ್ಲ ಸಿಕ್ಸ್ಟೀನ್ ಇಯರ್ಸ್, ಇಂಥವ್ರನ್ನ ಎಕ್ಸಾಂಪಲ್ ತಗೊಂಡ್ ನೋಡ್ರಿ, ಅಂತಂತವ್ರೆಲ್ಲ ಇದ್ದಾರೆ ನೋಡ್ರಿ, ಇಂತಿಂಥವ್ರೆಲ್ಲ ಇದ್ದಾರೆ ಅಂದ್ರೆ ಅವನಿಗೆ ಅಳಕಿದೆ, ಇವರೆಲ್ಲರೂ ಸಹ ಇವರಿಗೋಸ್ಕರ ಯುದ್ಧ ಮಾಡೋದಿಕ್ ಬಂದಿದಾರಲ್ಲ. ನಾನೇನಾದ್ರೂ ದ್ರೌಪದಿಯನ್ನ ಮದ್ವೆ ಆಗಿದ್ರೆ ದ್ರುಪದ ನನ್ ಜೊತೆ ಇದ್ದ, ಅಷ್ಟೇ ಅಲ್ಲ ಇನ್ನೂ ಅಲ್ಲಿದ್ದಂತಹ ಎಷ್ಟೋ ಜನ ನನ್ನ ಜೊತೆ ಇರ್ತಿದ್ರು. ಆದ್ರೆ ಕೇವಲ ಕೆಲವು ಪ್ರಸಂಗಗಳಿಂದ ಏನಾಗೋಯ್ತಪ್ಪ ಅಂತ ಅಂದ್ರೆ ಇವರೆಲ್ಲರೂ ಸಹ ನನ್ನ ಕೈ ತಪ್ಪಿಬಿಟ್ರು, ಅವನ್ ಜೊತೆ ಇದ್ದಾರೆ ಇವರೆಲ್ಲರೂ ಸಹ. ನೋಡಿ, ಕಾಶಿರಾಜನಿಗೆ ವಯಸ್ಸಾಗೋಗಿದೆ, ದ್ರುಪದನಿಗೆ ವಯಸ್ಸಾಗಿದೆ, ಅವ್ರು ಬಂದಿದ್ದಾರೆ, ಇಲ್ಲ ನಾನ್ ನಿಮ್ ಜೊತೆ ಇದ್ದೀನಿ ಅಂತ. ಅಷ್ಟೇ ಅಲ್ಲ, ಈಗ ತಾನೇ ಬೆಳೀತಾ ಇರೋ ಕಂದಮ್ಮಗಳು ಬಂದಿದ್ದಾರೆ. ಅಲ್ಲಿ ಕಂದಮ್ಮಗಳು ಅಂತ ಅಂದ್ರೆ ತುಂಬಾ ಚಿಕ್ಕವರು ಅಂತ ಅಲ್ಲ, ಅಂದ್ರೆ ಈಗಿನ ನೆಕ್ಸ್ಟ್ ಜನರೇಷನ್ ಅಂತ ಏನಂತೀವಿ, ಅವ್ರು ಬಂದಿದ್ದಾರೆ. ಯಾಕೆ ಅಂದ್ರೆ ಅವರಲ್ಲೂ ಸಹ ಅಷ್ಟೊಂದು ವೀರತೆ ಇದೆ. ಆದ್ರೆ ನನ್ ಜೊತೆ ಯಾರ್ರೀ ಇದ್ದಾರೆ?
ಇದರ ಅರ್ಥ ನಮ್ಮ ಜೀವನದಲ್ಲಿ ಹೇಗೆ ತಗೋಬಹುದಪ್ಪ ಅಂತ ನಾವೇನಾದ್ರೂ ನೋಡೋದಾದ್ರೆ, ಒಳ್ಳೆ ಕೆಲಸ ಮಾಡ್ತೀವಿ ಅಂದಾಗ ನಾವು ಪಾಂಡವರ ತರ ಇರ್ತೀವಿ. ಅಂದ್ರೆ ಹೇಗೆ ನಮಗೆ ಜನ ಸಪೋರ್ಟ್ ಮಾಡ್ತಾರಪ್ಪ ಅಂತ ಅಂದ್ರೆ, ಪ್ರಾಣ ಕೊಟ್ಟು ಸಹಾಯ ಮಾಡ್ತೀವಿ ಅಂತಾರಲ್ಲ, ಆ ತರ ಸಹಾಯ ಮಾಡೋದಿಕ್ಕೆ ಜನ ಬರ್ತಾರೆ. ನಾನು ನನ್ನ ಆಸೆಗಳಿಗೆ, ನನ್ನ ಕಾಮನೆಗಳಿಗೆ ಇನ್ಯಾವುದೋ ಒಂದು ನಾನು ನನ್ನದು ಅನ್ನೋದು ಬಂದಾಗ ಕೌರವರ ಹಾಗೆ ಹಿಂದೆ ಜನ ಇರ್ತಾರೆ, ಯಾರು ಸಹ ಮನಸ್ಫೂರ್ತಿಯಾಗಿ ಬರೋದಿಲ್ಲ. ಇದು ಈ ಮೂರು ಶ್ಲೋಕಗಳ ಅರ್ಥ ಹೇಳ್ತಾ ಇದೆ. ಹಾಗಾಗಿ ನಾವು ಸಹ ಅಷ್ಟೇ, ನಾನು ಅನ್ನೋದನ್ನ ಎಷ್ಟು ನಮ್ಮ ಕೈಲಿ ಬಿಡು ಬಿಡೋದಿಕ್ಕಾಗೋದಿಲ್ಲ. ಈಗ ನೀವ್ ಕೇಳ್ಬೋದು, ಮ್ಯಾಮ್ ನೀವು ಬಿಟ್ಬಿಟ್ಟಿದ್ದೀರಾ? ಇಲ್ಲ ರೀ, ನಾನು ಬಿಡಕ್ಕಾಗಿಲ್ಲ, ನಾನು ಬಿಡೋ ಪ್ರಯತ್ನದಲ್ಲಿ ಇದ್ದೀನಿ. ನಾನು ಅನ್ನೋದಕ್ಕಿಂತ ನನ್ನ ಕೃಷ್ಣ ಅಂತ ಅವನನ್ನು ಹಿಡ್ಕೊಂಡ ಹಾಗೆ, ಭಗವಂತ ದಯವಿಟ್ಟು ನನ್ನನ್ನು ಕಾಪಾಡಪ್ಪ ಅಂತ ನಾವು ಅವನನ್ನ ಕೇಳ್ಬೇಕೇ ವಿನಃ ನಾನು ಅನ್ನುವ ಅಹಂಭಾವ ಅಹಂಕಾರವನ್ನ ನಮ್ಮ ಕೈಯಲ್ಲಿ ಎಷ್ಟು ತೊಳೆಯೋದಕ್ಕೆ ಸಾಧ್ಯವೋ ಅಷ್ಟು ತೊಳಿತಾ ಹೋಗ್ಬೇಕು ಅಂತ ಹೇಳ್ತಾ ಹೋಗ್ತಾರೆ. ಹೀಗೆ ಆ ಕತೆಗಳು ಹಾಗೂ ಅರ್ಥಗಳು ನಡೀತಾನೆ ಇರುತ್ತೆ. ಇದಕ್ಕೆ ಒಂದು ಪುಟ್ಟ ಕತೆ ಹೇಳ್ಬೇಕು. ಭಗವದ್ಗೀತೆಯಿಂದ ಏನೇನಾಗತ್ತೆ ಅಥವಾ ಅದನ್ನ ನಾವು ತಿರಸ್ಕರಿಸಿದಾಗ ಏನಾಗುತ್ತೆ ಅಂತಹ ಒಂದು ಪುಟ್ಟ ಕಥೆಯನ್ನ ಹೇಳೋದಿಕ್ಕೆ ಇಷ್ಟಪಡ್ತೀನಿ. ಆ ಒಬ್ಬ ದೊಡ್ಡ ಶ್ರೀಮಂತ ಇರ್ತಾನೆ. ಅವನು ಅವನ ಮಗನಿಗೆ ಆ ತುಂಬಾ ಸ್ಟ್ರಿಕ್ಟ್ ಆಗಿ ಬೆಳೆಸಿರ್ತಾನೆ. ಅಂದ್ರೆ ನಾವೆಲ್ಲ ಹೇಗೆ ಸ್ಟ್ರಿಕ್ಟ್ ಆಗಿ ಬೆಳೆಸ್ತೀವಿ ಹಾಗೆ ಅವನು ಸಹ ತುಂಬಾ ಸ್ಟ್ರಿಕ್ಟ್ ಆಗಿ ಬೆಳೆಸಿರ್ತಾನೆ. ಅವನ ಮಗ ಡಿಗ್ರಿ ಎಲ್ಲ ಮುಗಿದ ಮೇಲೆ ಅವ್ರ ಅಪ್ಪನ ಹತ್ರ ಕೇಳ್ತಾನೆ, ಆ ನನಗೆ ಕಾರ್ ಬೇಕು, ಈಗ ಹೊಸದಾಗಿ ಒಂದು ಬ್ರ್ಯಾಂಡೆಡ್ ನ್ಯೂ ಕಾರ್ ಬಂದಿದೆ, ಅದ್ ನನಗ್ ಬೇಕು. ಆಗ ಅವ್ರ ತಂದೆ ಹೇಳ್ತಾರೆ, ನೋಡು ಕಂದ, ಕಾರ್ ಬೇಡ, ಅದೇ ಕಾರಿನ ಹಣವನ್ನ ನಾನು ನಿನಗೆ ಕೊಡ್ತೇನೆ, ಆ ನೀನು ಅದರಲ್ಲಿ ಏನಾದ್ರೂ ಒಂದು ಬಿಸ್ನೆಸ್ ಶುರು ಮಾಡು, ಬಿಸ್ನೆಸ್ ಶುರು ಮಾಡಿ ನಂತರ ನೀನು ಅದನ್ನ ಗಳಿಸಿ ಆಮೇಲೆ ನೀನು ಅದೇ ರೀತಿಯಾದಂತಹ ಕಾರ್ ಬೇಕು ಅಂದ್ರೆ ಮತ್ತೆ ತಗೊಳಂತೆ. ಆದ್ರೆ ವಯಸ್ಸಿನ ಮಕ್ಕಳು ಎಲ್ಲಿ ಕೇಳ್ತಾರೆ ಅಲ್ವಾ, ಅವನಿಗೆ ತುಂಬಾ ಕೋಪ ಬರುತ್ತೆ. ಆದ್ರೆ ಅಪ್ಪನ ಪ್ರೀತಿ ಅವನಿಗೆ ಗೊತ್ತಾಗೋದೇ ಇಲ್ಲ. ಮಾರನೇ ದಿನ ಅವನ ಹುಟ್ಟು ಹಬ್ಬ ಇರುತ್ತೆ. ಅವನ್ ಬಂದ ತಕ್ಷಣ ಆ ಅವನ್ ಅನ್ಕೊಂತಾನೆ, ಅಪ್ಪ ನನಗೆ ಬ್ರಾಂಡೆಡ್ ನ್ಯೂ ಕಾರ್ ಗಿಫ್ಟ್ ಮಾಡ್ತಾರೆ ಅಂತ. ಅವನೇನ್ ಮಾಡ್ತಾನೆ, ಭಗವದ್ಗೀತೆಯ ಪುಸ್ತಕವನ್ನ ಅವನಿಗೆ ಉಡುಗೊರೆಯಾಗಿ ಕೊಡ್ತಾನೆ. ಅವನಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಅಪ್ಪ ಬ್ರಾಂಡೆಡ್ ನ್ಯೂ ಕಾರ್ ಕೊಡ್ತಾರೆ ಅಂತ ಅನ್ಕೊಂಡ್ರೆ ಭಗವದ್ಗೀತೆ ಪುಸ್ತಕ ಕೊಟ್ಬಿಟ್ರಲ್ಲ ನನ್ನ ಕೈಯಲ್ಲಿ ಅಂತ ಏನ್ ಮಾಡ್ತಾನೆ, ತಕ್ಷಣ ಕೋಪ ಮಾಡ್ಕೊಂಡು ಆ ಕಾರಿನ ಅಮೌಂಟ್ ಏನಿತ್ತು ಅದನ್ನ ವಿಡ್ರಾ ಮಾಡ್ಕೊಂಡು ಅವನದೇ ಆದ ಹೊಸ ಬಿಸ್ನೆಸ್ನ ಶುರು ಮಾಡ್ತಾನೆ. ಮನೆಗೂ ಬರೋದಿಲ್ಲ, ಮಾತು ಆಡೋದಿಲ್ಲ.
ನಮ್ಮನೆ ಅಂದ್ರೆ ಸಾಮಾನ್ಯ ಮನೆಗಳಲ್ಲಿ ಹೇಗೆ ನಡೆಯುತ್ತೆ ಹಾಗೆ ನಡೆಯುತ್ತೆ. ಆದ್ರೆ ಸ್ವಲ್ಪ ಕಾಲ ಆದ್ಮೇಲೆ ಅವರ ತಂದೆ ನಿಜವಾಗ್ಲೂ ಹಾಸಿಗೆ ಹಿಡಿದ್ ಬಿಡ್ತಾರೆ. ಅವನು ಕೊನೆ ಉಸಿರನ್ನ ಎಳಿತಾ ಇರ್ತಾನೆ. ಅವನನ್ನ ತಂದೆಯನ್ನ ಅವನು ಕಳ್ಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ. ತಂದೆ ಕಳ್ಕೊಂಡ್ಮೇಲೆ ಗೊತ್ತಾಗುತ್ತೆ, ಅಯ್ಯೋ ಅಪ್ಪ ಅವತ್ ನನಗೋಸ್ಕರ ಭಗವದ್ಗೀತೆ ಪುಸ್ತಕ ಇಟ್ಟಿದ್ರಲ್ವಾ, ಅದ್ರಲ್ಲಿ ಏನಿತ್ತು ಅಂತ ಜಸ್ಟ್ ತೆಗೆದ್ ನೋಡ್ತಾನೆ. ಆ ಭಗವದ್ಗೀತೆಯ ಪುಸ್ತಕದ ಜೊತೆ, ಅಂದ್ರೆ ಮಗು ಅದನ್ನು ಓದ್ಬೇಕು ಅನ್ನೋ ಆಸೆಯಿಂದ ಅದ್ರ ಒಳಗಡೆ ಬ್ರ್ಯಾಂಡೆಡ್ ನ್ಯೂ ಕಾರ್ ಅವ್ನ್ ಪರ್ಚೇಸ್ ಮಾಡಿ ಅದ್ರ ಬಿಲ್ಲನ್ನ ಅದ್ರಲ್ಲಿ ಇಟ್ಟಿರ್ತಾನೆ. ಅಂದ್ರೆ ಕಾರ್ ಜೊತೆ ಭಗವದ್ಗೀತೆನೆ ನಿನ್ ಜೀವನದಲ್ಲಿ ಹೇಗಿರ್ಬೇಕು ಅನ್ನೋದು ನಿನಗೆ ಉಡುಗೊರೆ ಅಂತ. ಅದನ್ನ ನೋಡಿ ಮಗ ತುಂಬಾ ಜೋರಾಗಿ ಅಳ್ತಾನೆ. ಅಯ್ಯೋ, ನಾನು ಒಂದು ಸಲ ಆ ಪುಸ್ತಕವನ್ನ ತೆಗೆದ್ ನೋಡ್ಬೇಕಾಗಿತ್ತು, ಕಾರ್ ಸಿಗ್ತಾ ಇತ್ತು, ಕಾರ್ ಜೊತೆ ನನಗೆ ಅಪ್ಪನ್ ಜೊತೆ ವಾಸ ಮಾಡುವಂತ ಅವಕಾಶ ಸಿಗ್ತಾ ಇತ್ತು, ನಾನು ಇದೆಲ್ಲವನ್ನ ಕಳ್ಕೊಂಡ್ಬಿಟ್ನಲ್ಲ ಅಂತ. ಅಂದ್ರೆ ನಾವು ಅಷ್ಟೇ ಎಷ್ಟೋ ಮನೆಯಲ್ಲಿ, ಈಗ ನ- ಇಲ್ಲಿ ಎಷ್ಟು ಜನ ಇದ್ದೀರಾ, ಎಷ್ಟೋ ಮನೆಯಲ್ಲಿ ಭಗವದ್ಗೀತೆ ಪುಸ್ತಕಗಳು ಮೊದ್ಲಿಂದನೂ ಇದೆ. ಆದ್ರೆ ಅದ್ರ ಒಳಗಡೆ ಏನಿದೆ ಅಂತ ತೆಗೆದು ನೋಡುವಂತಹ ತಾಳ್ಮೆಯಾಗ್ಲಿ ಅಥವಾ ಆ ಸೌಜನ್ಯ ಆಗ್ಲಿ ನಮ್ಮಲ್ಲಿ ಇಲ್ಲ. ಕ್ಷಮೆ ಇರ್ಲಿ ಸೌಜನ್ಯ ಅಂತ ಬಳಸಿದ್ದಕ್ಕೆ. ಅಂದ್ರೆ ಅರ್ಥ ಏನಪ್ಪಾ ಅಂತ ಅಂದ್ರೆ, ಇದ್ರ ಒಳಗಡೆ ಏನಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನವನ್ನ ನಾವು ಮಾಡೋದೇ ಇಲ್ಲ. ತಿಳ್ಕೊಂಡಾಗ ಗೊತ್ತಾಗತ್ತೆ ನಮ್ಮ ಜೀವನ ಹೇಗಾಗಿದೆ, ಹೇಗಿದೆ ಅಂತ. ಇದಕ್ಕೆ ಇನ್ನೂ ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಇವತ್ತು ನೀವು ಒಂದು ಪೆನ್ನು ಪೇಪರ್ ತಗೊಳ್ಳಿ, ಒಂದಷ್ಟು ಪ್ರಾಬ್ ಅಂದ್ರೆ ನಿಮ್ ಜೀವನದಲ್ಲಿ ಏನೇನ್ ಪ್ರಾಬ್ಲಮ್ಸ್ ಇದೆ ಎಲ್ಲಾವುದು ಬರ್ಕೊಳ್ಳಿ, ಹೇಳೋದ್ ಬೇಡ, ಬರ್ಕೊಳ್ಳಿ. ಭಗವದ್ಗೀತೆ ಮುಗಿದ ಮೇಲೆ ಅದೇ ಪ್ರಾಬ್ಲಮ್ಗಳನ್ನ ನೀವು ಓದಿ, ಆವಾಗ ಗೊತ್ತಾಗುತ್ತೆ ಆ ಪ್ರಾಬ್ಲಮ್ ಪ್ರಾಬ್ಲಮ್ ಆಗಿತ್ತಾ, ಪ್ರಾಬ್ಲಮ್ ಆಗಿರ್ಲಿಲ್ವಾ ಅಂತ. ಸೊ ಈ ಪ್ರಯತ್ನವನ್ನು ನೀವು ಮಾಡಿ, ಚೆನ್ನಾಗಿರುತ್ತೆ. ಹರಿ ಓಂ. ಇವತ್ತಿನ ಪಾಠ ಅರ್ಥ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಶ್ಲೋಕದ ಕಡೆ ಹೋಗೋಣ. Thank you. Hari Om.